ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಕುಂಭರಾಶಿಯವರು ಈ ಸಾಡೆ ಸಾತಿಯ ಸಂದರ್ಭದಲ್ಲಿ ನಿಮ್ಮ ಕುಟುಂಬದವರ ಜೊತೆಗೆ ಇರುವಂತಹ ಒಂದು ಸ್ನೇಹ ಆಗಲಿ, ಪ್ರೀತಿ ಬಾಂಧವ್ಯ ನೀವು ಕಳೆದುಕೊಂಡಿದ್ದೀರಿ. ಈ ತುಂಬ ಜನರು ಅಥವಾ ನಿಮ್ಮ ಸಂಗಾತಿಯ ಜೊತೆಗೆ, ಅದು ಹೆಣ್ಣಾಗಿರಲಿ ಗಂಡಾಗಿರಲಿ, ಎಲ್ಲರಿಗೂ ಸಂಬಂಧಪಟ್ಟಂತಹ ಈ ಒಂದು ವಿಷಯ ಏನಪ್ಪ ಅಂತಂದರೆ, ನೀವು ಒಬ್ಬರ ಜೊತೆ ನೀವು ಮನೆಯಲ್ಲಿ ಜಗಳ ಮಾಡಿಕೊಂಡ್ರೆ, ಮುನಿಸು ಅಂತ ಮನೆಯಲ್ಲಿ ಮಾಡಿಕೊಂಡ್ರೆ ಅಶಾಂತಿ ನೆಮ್ಮದಿ ಇಲ್ಲದೆ ಇರುವಂಥದ್ದು. ಇದು ನೀವು ಅನುಭವಿಸಿದವರಿಗೆ ಮಾತ್ರನೇ ನಿಮಗೆ ಗೊತ್ತಿರುತ್ತೆ. ಏನೋ ಒಂದು ಸಣ್ಣ ಪುಟ್ಟ ವಿಷಯಗಳಿಗೆ ನೀವು ಜಗಳ ಮಾಡ್ಕೊಂಡಿರ್ತೀರ, ಅದೇ ತಲೆಯಲ್ಲಿ ಕೊರಿತಾ ಇರುತ್ತೆ. ಹಾಗಾಗಿ ನೀವು ಏನಕ್ಕಪ್ಪ ಇವ್ರ ಹತ್ರ ಜಗಳ ಮಾಡಿಕೊಂಡೆ ಅಂತ ಆಮೇಲೆ ನೀವು ಕೊರಗ್ತೀರ. ಮತ್ತು ಏನಾದರೂ ಒಂದು ಪ್ರಾಕ್ಟಿಕಲ್ಲಾಗಿ ಏನೋ ಒಂದು ಫೇಸ್ ಮಾಡಿರಬೇಕು, ಮಾಡಿದ್ರಲ್ಲ ಅಂತ ಒಂದು ಅನುಭವ ನಿಮಗೆ ಇರುತ್ತೆ. ಹಾಗಾಗಿ ಈ ತಿಂಗಳು ಅಂದರೆ ಅವಕಾಶ ಇಂತಹ ಜಗಳಗಳಲ್ಲಿ ಈ ತಿಂಗಳು ಅಕ್ಟೋಬರ್ ತಿಂಗಳಿನಿಂದ ಅದೆಲ್ಲ ನಿಮಗೆ ದೂರ ಆಗುತ್ತೆ. ಈ ಶನಿ ಸಂಚಾರ ಅನ್ನೋದು ಯಾವಾಗ ಪ್ರಾರಂಭ ಆಗುತ್ತೋ ಆವಾಗ ಅದೆಲ್ಲ ನಿಮಗೆ ಆಗ್ತಾ ಹೋಗುತ್ತೆ. ಈ ಸ್ಟೆಪ್ ಬೈ ಸ್ಟೆಪ್ಪು ಕುಟುಂಬದಲ್ಲಿ ಸಂತೋಷ ಅನ್ನೋದು, ಸಂತಸ ಅನ್ನೋದು ನೆಲೆಸುವಂತೆ ಆಗುತ್ತೆ. ಖಂಡಿತವಾಗ್ಲೂ ನಿಮಗೆ ಈ ಒಂದು ಅನುಭವ ಅನ್ನೋದು ಆಗುತ್ತೆ. ಮನೆಯಲ್ಲಿ ಯಾರಾದರೂ ಒಬ್ಬರ ಜೊತೆ ನೀವು ಸ್ವಲ್ಪ ಜಗಳ ಮಾಡಿಕೊಂಡ್ರೆ ಅದು ಏನು ಒಂದು ಹತ್ತು ಹದಿನೈದು ನಿಮಿಷಗಳ ಕಾಲ ಇರಲ್ಲ, ಒಂದು ವಾರದ ತನಕ ನಿಮ್ಮ ತಲೆಯಲ್ಲಿ ಅದೇ ಇರುತ್ತೆ. ಹಾಗಾಗಿ ನೀವು ಹೀಗೆ ಹೇಳ್ಬಿಟ್ನಲ್ಲ ಅವ್ರಿಗೆ, ಹೀಗೆ ಮಾಡಿಬಿಟ್ನಲ್ಲ ಅನ್ನೋದು ತುಂಬಾ ಯೋಚನೆ ಮಾಡ್ತೀರ. ಮತ್ತು ಇದಕ್ಕೆ ಕಾರಣನೇ ಬೇರೆ ಇರಬಹುದು, ಆದರೆ ಮನಸ್ಸಿಗೆ ಒಂದು ಅಶಾಂತಿ, ಒಂದು ಅತೃಪ್ತಿ ಅನ್ನೋದು, ಒಂದು ಇರಿಟೇಷನ್ ಅನ್ನೋದು ಆಗಿಬಿಡುತ್ತೆ. ಇಂತಹ ಅನುಭವಗಳು ನಿಮಗೆ ಈಗಾಗಲೇ ಆಗಿದೆ ಅಲ್ವಾ? ಹಾಗಾಗಿ ಜಗಳಗಳು ಅನ್ನೋದು ಅಂತ್ಯವಾಗುತ್ತೆ ಈ ತಿಂಗಳಿನಲ್ಲಿ. ಭವಿಷ್ಯದಲ್ಲಿ ಅಂದರೆ ಇಂತಹ ಜಗಳಗಳಿಗೆ ಅವಕಾಶವನ್ನು ನೀವು ಕೊಡಬಾರ್ದು. ನಿಮ್ಮ ಕೆಲಸ ಕಾರ್ಯದ ವಿಚಾರಕ್ಕೆ ಬಂದರೆ ಕುಂಭರಾಶಿಯವರು ತುಂಬ ಜನ ಒಂದು ಕೆಲಸ ಇಲ್ಲದೇ ಇದ್ದವರು ಒಂದು ಬಿಸ್ನೆಸ್ ಅನ್ನೋದು ಮಾಡ್ತಾ ಇದ್ದರೆ ಮತ್ತು ಅದು ತುಂಬ ಡೌನ್ ಆಗಿರುತ್ತೆ. ಬೇರೆ ಬೇರೆ ಆಫೀಸ್ಗಳಲ್ಲಿ ಅಥವಾ ಈ ಗೌರ್ನಮೆಂಟ್ ಜಾಬ್ಗಳಲ್ಲಿ, ಪ್ರೈವೇಟ್ ಕೆಲಸಗಳಲ್ಲೇ ಆಗಿರಬಹುದು. ಇಂತಹ ಒಂದು ಕೆಲಸ ಮಾಡ್ತೀನಿ ಅಂತ ಅಂದ್ರೂ ನಿಮಗೆ ಈ ಕೆಲಸ ಅನ್ನೋದು ಸಿಗ್ತಾ ಇರಲ್ಲ, ಮತ್ತು ಪ್ರಮೋಷನ್ ಅನ್ನೋದು ಇರಲ್ಲ. ಹಾಗಾಗಿ ಈ ಜಾಬ್ ಅನ್ನೋದು ಚೇಂಜಸ್ ಮಾಡಬೇಕು, ಕೆಲಸ ಅನ್ನೋದು ನೀವು ಚೇಂಜ್ ಮಾಡಬೇಕು ಅಂತ ಅಂದ್ಕೊಳ್ತೀರ. ಅದಕ್ಕೂ ಕೂಡ ನಿಮಗೆ ಅವಕಾಶ ಕೂಡಿ ಬರ್ತಾ ಇರಲ್ಲ. ಖಂಡಿತವಾಗ್ಲೂ ಈ ನವೆಂಬರ್ ತಿಂಗಳಿನಲ್ಲಿ ನಿಮಗೆ ಇದು ಎಲ್ಲ ಅವಕಾಶ ಕೂಡಿ ಬರುತ್ತೆ. ಪ್ರಯತ್ನ ಅನ್ನೋದು ಮಾಡಬೇಕಲ್ವ, ಉತ್ತರ ನಿಮಗೆ ಆಗಲೇ ಸಿಕ್ಕೋಗುತ್ತೆ. ಮತ್ತು ಏನಪ್ಪ, ಇಪ್ಪತ್ತೆಂಟರ ನಂತರದಲ್ಲಿ ನಿಮಗೆ ಉತ್ತರ ಸಿಗ್ತಾ ಹೋಗುತ್ತೆ. ಜೀವನದಲ್ಲಿ ಗುರಿ ಅನ್ನೋದು ಇರಬೇಕು. ಗುರಿಗೆ ತಕ್ಕಂತೆ ಒಂದು ಗುರು ಅನ್ನೋದು ಇದ್ದರೆ ಆ ಗುರು ನಿಮ್ಮ ಮನಸ್ಸೇ ಆಗಿರಬೇಕು, ಆ ಗುರಿ ನಿಮ್ಮ ಮೈಂಡ್ ಆಗಿರಬೇಕು. ಯಾಕೆ ಅಂತಂದರೆ ನಿಮ್ಮ ಮನಸ್ಸು ಏನೋ ಹೇಳುತ್ತೆ, ಆ ಮೆದುಳು ಅನ್ನೋದು ಇನ್ನೂ ಏನೋ ಒಂದು ಮಾಡುತ್ತೆ. ಹಾಗಾಗಿ ನೀವು ಏನೇ ಒಂದು ಕೆಲಸ ಮಾಡಬೇಕಾದ್ರೂ ಕೂಡ ಸ್ವಲ್ಪ ಈ ಫೋಕಸ್ ಅನ್ನೋದು ಮಾಡಿ. ಸಾಡೇ ಸಾತಿ ಇದೆ ಅಲ್ವಾ, ನೆಮ್ಮದಿ ಇಲ್ಲ ಅಥವಾ ಯಾವುದೋ ಒಂದು ಯೋಚನೆ ಮಾಡೋಕ್ಕೆ ಹೋದರೂ ಕೂಡ ಅದರಿಂದ ನಮಗೆ ತುಂಬ ತೊಂದರೆ ಆಗ್ತಿದೆ ಅಂದ್ಕೊಂಡು ನೀವು ಹೇಳಬಾರ್ದು. ಒಂದು ಸ್ವಲ್ಪ ಯೋಗಾಸನ, ಪ್ರಾಣಾಯಾಮ ಮಾಡೋದು ತುಂಬಾ ಆರೋಗ್ಯಕರ. ಈ ಮೈಂಡ್ ಅನ್ನೋದು ಕಂಟ್ರೋಲಿಗೆ ಬರುತ್ತೆ. ಇನ್ನು ನವೆಂಬರ್ ಇಪ್ಪತ್ತೆಂಟರ ನಂತರದಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ಅಂದುಕೊಂಡಂಗೆ ಆಗುತ್ತೆ. ಖಂಡಿತವಾಗಿಯೂ ಕೂಡ ಧೈರ್ಯವಾಗಿ ಇರಬೇಕು. ಮತ್ತು ನೀವು ಈಗಿನ ಕಾಲದಲ್ಲಿ ಯಾರದೇ ಜೊತೆಗೆ ನಾವು ಖಾರವಾಗಿ ಮಾತಾಡಬಾರ್ದು. ಮಾತಾಡಿದಾಗ ಉದ್ಘಟತನದಲ್ಲಿ ಮಾತಾಡಬಾರ್ದು. ಯಾರೋ ಒಬ್ಬರು ತಪ್ಪು ಮಾಡ್ತಾರೆ ಅಂದರೆ ನಾವು ಕೂಡ ಅದೇ ರೀತಿ ಮಾಡಲೇಬಾರ್ದು. ಯಾಕೆಂದರೆ ನಾವು ಹತ್ತಿರವಾಗಿ ಅವ್ರ ಜೊತೆ ಮಾತಾಡ್ತಾ ಇದ್ದಾಗ ಅವ್ರಿಗೆ ಈ ಸಣ್ಣ ಪುಟ್ಟ ಆನ್ಸರ್ ಅನ್ನೋದು ಅವರು ಪಟ್ಟಂತ ಕೊಡ್ತಾರೆ. ಅದಕ್ಕೋಸ್ಕರ ಪ್ರತ್ಯುತ್ತರ ಅನ್ನೋದು ಕೊಟ್ಟೇ ಬಿಡ್ತಾರೆ ಯಾರಿಗಾದರೂ ಕೂಡ ಅಲ್ವಾ. ಗುರುಗ್ರಹದ ವಿಚಾರಕ್ಕೆ ಬಂದರೆ ಗುರುವಿನಿಂದ ಏನೆಲ್ಲ ಲಾಭ ಫಲ ಇದೆ ಅಂತ ನಾವು ನೋಡೋದಾದರೆ, ಗುರುಬಲ ಇದ್ದರೆ ಎಲ್ಲದು ಬಲನೇ ಅಲ್ವಾ, ನಮಗೆ ಅದರ ಬಗ್ಗೆ ಬೇರೆ ಮಾತಿಲ್ಲ. ಈ ಸಂದರ್ಭದಲ್ಲಿ ಸಂಚಾರಿಯಾಗಿ ತಿರುಗುತ್ತಿರುವಂತಹ ಒಂದು ಗುರು ವಕ್ರಿ ಆಗುವಂಥದ್ದು. ಹಾಗಾಗಿ ವಕ್ರಿಯಾದಾಗ ನೀವು ಬಂದು ಬಿಟ್ಟು ಏನೆಲ್ಲ ನಿಮಗೆ ಲಾಭ ಇದೆ ಅಥವಾ ಏನೆಲ್ಲ ನಷ್ಟ ಇದೆ ಅಂತ ನೋಡೋದಾದರೆ, ಈ ಗುರು ಬಂದ್ಬಿಟ್ಟು ಸಾಧಾರಣವಾಗಿ ಯಾರಿಗೂ ನಷ್ಟ ಮಾಡಲಿಕ್ಕೆ ಬರುವಂತಹ ಒಂದು ದೇವರಲ್ಲ. ಇದರಿಂದ ಏನೆಲ್ಲ ಬಂದು ಬಿಟ್ಟು ನಿಮಗೆ ಒಂದು ಲಾಭ ಅನ್ನೋದು ಫಲಗಳಿದೆ ಅಂತ ಅಂದರೆ, ಕುಂಭ ರಾಶಿಯವರು ತುಂಬ ಜನರು ಹೇಳುವಂಥದ್ದು ಅಥವಾ ಆಗಿರುವಂತಹ ಒಂದು ವಾಸ್ತವ ಏನಪ್ಪ ಅಂತಂದರೆ, ಸಾಲ ತುಂಬ ಆಗಿಬಿಟ್ಟಿದೆ, ಸಂಪಾದನೆ ಇಲ್ಲ ಅಂದ್ಕೊಂಡು ಇಲ್ಲ, ಮತ್ತು ಏನು ಈ ಕಮಿಟ್ಮೆಂಟ್ ಅನ್ನೋದು ಲಕ್ಷ ಇರುತ್ತೆ. ನಮಗೆ ಬರುವಂತಹ ಸಂಬಳ ಒಂದು ಇಪ್ಪತ್ತು ಸಾವಿರ, ಹದಿನೈದು ಸಾವಿರ ಆಗಿರಬಹುದು. ಇಂತಹ ಸಾಲಗಳಿಗೆ ನಾವು ಮುಕ್ತಿಯನ್ನು ಕೊಡುವಂಥದ್ದು. ಈ ಸಾಲ ಬಾಧೆಯಿಂದ ಹೊರಗಡೆ ಬರಬೇಕು ಅಂದರೆ ನವೆಂಬರ್ ಇಪ್ಪತ್ತೆಂಟರ ನಂತರ ಮತ್ತೆ ಕೆಲವೊಂದಿಷ್ಟು ದೀರ್ಘಕಾಲದ ರೋಗ ರುಜಿನಗಳು ಕೂಡ ನಿಮ್ಮಿಂದ ದೂರ ಆಗುವಂಥದ್ದು. ಮತ್ತು ಈಗಷ್ಟೇ ಅಂದರೆ ಷಡ್ಯಂತ್ರ ನಡಿಬಹುದು. ಈ ಷಡ್ಯಂತ್ರಕ್ಕೆ ನೀವು ಬ್ರೇಕ್ ಹಾಕೋದು ಒಳ್ಳೆಯದು. ಗುರುಗ್ರಹ ಆಗಿರುತ್ತೆ. ಹಾಗಾಗಿ ಕೆಲವೊಂದಿಷ್ಟು ಹಿತಶತ್ರುಗಳು ನಿಮಗೆ ಈ ಸ್ನೇಹಿತರಾಗಿ ಬದಲಾವಣೆ ಆಗ್ತಾರೆ. ನೀವು ಅರ್ಥ ಮಾಡಿಕೊಳ್ಬೇಕು.
ಕೆಲವೊಂದಿಷ್ಟು ಹಿತಶತ್ರುಗಳು ನಿಮ್ಮ ಸ್ನೇಹಿತರಾದರೆ ನೋಡಿ, ಯಾರೇ ಬಂದು ಬಿಟ್ಟು ಎಂತಹ ಒಂದು ಶತ್ರುನು ಮಿತ್ರ ಆದರೂ ಕೂಡ ಅವನ ಮೇಲೆ ಒಂದು ನೀವು ಕಣ್ಣಿಟ್ಟಿರಬೇಕು. ಯಾವತ್ತಿದ್ರೂ ಕೂಡ ಈ ಸರ್ಪ ಸರ್ಪನೇ ಅಲ್ವಾ? ಹಾಗಾಗಿ ಎಷ್ಟೊತ್ತಿಗೆ ಎಡೆ ಬಿಚ್ಚಿ ಕಟ್ಟುತ್ತೆ ಅಂದ್ಕೊಂಡ್ರೆ ನಮಗೆ ಗೊತ್ತಿರೋದೇ ಇಲ್ಲ. ಎಲ್ಲದಕ್ಕೂ ಒಂದು ಮಿತಿ ಅನ್ನೋದು ಏನಂತ ಇರುತ್ತೆ ಅಲ್ವಾ? ಹಾಗಾಗಿ ನೀವು ಏನೇ ಎಷ್ಟೇ ಕ್ಲೋಸ್ ಆಗಿ ನಿಮ್ಮ ಜೊತೆ ಅವರು ಮಿಂಗಲ್ ಆಗಿ ಆಗೋಕ್ಕೆ ಬಂದ್ರೂ ಕೂಡ ನೀವು ಕಣ್ಣು ಅವರ ಮೇಲೇ ಇಟ್ಟಿರಬೇಕು. ಯಾರೆಲ್ಲ ಮನೆ ಕಟ್ಟಬೇಕು ಅಂದುಕೊಂಡಿದ್ದೀರೋ ಅಥವಾ ಯಾರೆಲ್ಲ ನೀವು ಈ ಮನೆ ಕಟ್ಟೋದನ್ನು ನಿಲ್ಲಿಸಿದಿರೋ ಅದನ್ನು ಮುಂದುವರಿಸಲಿಕ್ಕೆ ಆಗದೇನೆ ಅಂಥವರಿಗೆ ಒಂದು ಮನೆ ಕಟ್ಟುವಂತಹ ಭಾಗ್ಯ ಯೋಗ ಅನ್ನೋದು ಕೆಲವೊಂದಿಷ್ಟು ಮದುವೆಯ ಎಂಗೇಜ್ಮೆಂಟ್ ಅನ್ನೋದು ನಿಂತುಕೊಂಡಿರುತ್ತೆ ಕಾರಣಾಂತರದಿಂದ, ಅದು ಕೂಡ ನಿಮಗೆ ಕೂಡಿ ಬರುತ್ತೆ.
ಈ ಎರಡು ಸಾವಿರದ ಇಪ್ಪತ್ತೈದು ಇದೆಲ್ಲ ಶುಕ್ರ ಶುಭ ಫಲಗಳನ್ನು ಕುಂಭರಾಶಿ ಜಾತಕದವರಿಗೆ ಕೊಡ್ತಾ ಹೋಗುತ್ತೆ. ಅದೇ ರೀತಿ ಬುಧ ರಾಶಿ ಅಂದರೆ ಪರಿವರ್ತನೆ ಏನಪ್ಪ ಅಂದರೆ ನಿಮ್ಮ ಜನ್ಮ ರಾಶಿಗೆ ಪಂಚಮಾಧಿಪತಿ ಮತ್ತು ಅಷ್ಟಮಾಧಿಪತಿಯಾಗಿ ನವಮ ಭಾವದಲ್ಲಿ ಸಂಚಾರ, ಬುಧ ನವಮ ಭಾವದಲ್ಲಿ ಸಂಚಾರ ಆಗಬೇಕಾದ್ರೆ ಅನೇಕ ವಿಧವಾದ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ. ಈ ಧಾರ್ಮಿಕ ಗ್ರಂಥಗಳನ್ನಾಗಲಿ ಮತ್ತು ದೇವರು ಅವಮಾನ ಅನ್ನೋದು ಮಾಡಬಾರ್ದು. ನೀವು ಯಾವುದೇ ಪುರೋಹಿತರನ್ನಾಗಲಿ ದೇವಸ್ಥಾನದ ಪೂಜಾರಿನೇ ಆಗಲಿ ಈ ವಯಸ್ಸಾದವರನ್ನು ಗುರು ಹಿರಿಯರನ್ನು ನೀವು ಅವಮಾನ ಮಾಡಬಾರ್ದು. ಅದರಿಂದ ದೈವಶಾಪ ಅನ್ನೋದು ಉಂಟಾಗುತ್ತೆ. ಉತ್ಪಾದನೆ ಮಾಡಲಾಗದ ಚಟುವಟಿಕೆಯಲ್ಲಿ ಭಾಗಿಯಾಗುವಂಥದ್ದು, ಯಾವುದೇ ಒಂದು ಕೆಟ್ಟ ನಡತೆ, ಕೆಟ್ಟ ಜನಗಳ ಸಹವಾಸವನ್ನು ಮಾಡಲೇಬಾರ್ದು. ಆದಷ್ಟು ಚರ್ಮ ವ್ಯಾಧಿಗಳಿಂದ ನೀವು ಬಳಲುತ್ತಾ ಇರೋರು ತುಂಬ ಎಚ್ಚರಿಕೆಯನ್ನು ವಹಿಸಬೇಕು, ಜಾಗ್ರತೆಯಿಂದ ಇರಬೇಕು. ಮತ್ತು ನೀವು ಏನಪ್ಪ ಅಂದರೆ ಈ ಅಜೀರ್ಣ ಆಗುವಂಥದ್ದು, ಗ್ಯಾಸ್ಟ್ರಿಕ್ ಅನ್ನೋದು ಜಾಸ್ತಿ ಆಗುವಂತಹ ಒಂದು ಸಾಧ್ಯತೆಗಳು ಕೂಡ ಇದೆ ಕುಂಭರಾಶಿ ಜಾತಕದವರಿಗೆ. ಇದೆಲ್ಲ ನಾನು ಏನಪ್ಪ ಅಂತ ಹೇಳ್ತಾ ಇದ್ದೀನಿ ಅಂದರೆ ಆದಷ್ಟು ಈ ಶುಭ್ರ ಅಂದರೆ ಚೆನ್ನಾಗಿರೋ ಆಹಾರಗಳು, ಹಸಿರು ತರಕಾರಿಗಳು ನೀವು ತಿನ್ನಬೇಕಾಗುತ್ತೆ. ಮತ್ತು ಆದಷ್ಟು ಹೊರಗಡೆ ತಿನ್ನೋದು ಅವಾಯ್ಡ್ ಮಾಡಬೇಕು. ನಿಮ್ಮ ಜನ್ಮ ಜಾತಕವನ್ನು ನೋಡಿದಾಗ ಈ ದಶಾಭುಕ್ತಿ ಅನ್ನೋದು ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಜಾತಕದಲ್ಲಿ ಯಾವ ಗ್ರಹಗಳು ಎಷ್ಟೆಷ್ಟು ಬಿಂದುಗಳನ್ನು ಕೊಟ್ಟಿದ್ದಾರೆ ಅನ್ನೋದು ಬಹಳನೇ ಇಲ್ಲಿ ಮುಖ್ಯ ಆಗುತ್ತೆ. ಅಂದರೆ ಗೋಚಾರ ಫಲ ನಿಮ್ಮ ಜನ್ಮ ಜಾತಕಗಳನ್ನು ತೋರಿಸಿದಾಗ ಪರ್ಫೆಕ್ಟ್ ಅಂದರೆ ಏನಪ್ಪ ಅಂದರೆ ಈ ಪ್ರೆಡಿಕ್ಷನ್ ಅನ್ನೋದು ಬರುತ್ತೆ. ಕೆಲವರು ಹೇಳ್ತೀರಿ ಏನಪ್ಪ ಅಂದರೆ ಎಷ್ಟೇ ನಾವು ಈ ದೇವರ ಪೂಜೆಗಳು, ಧ್ಯಾನ ಅಂತ ಎಲ್ಲ ಮಾಡಿದ್ರು ನಮಗೆ ಸರಿ ಹೋಗ್ತಾ ಇಲ್ಲ ಅಂತ. ಆದಷ್ಟು ನೀವು ತಕ್ಷಣವೇ ಯಾವುದೇ ಕಾಲಕ್ಕೂ ಏನೇ ಕೆಲಸ ಮಾಡಿದ್ರೂ ತಕ್ಷಣವೇ ಆಗೋದಿಲ್ಲ.
ಸ್ವಲ್ಪ ಸ್ವಲ್ಪ ನಿಮಗೆ ನಿಧಾನವಾಗಿ ಈ ಸಾಲಗಳು ಅನ್ನೋದು ತೀರ್ತಾ ಹೋಗುತ್ತೆ. ಅನಾರೋಗ್ಯದಿಂದ ಹೊರಗಡೆ ಬರ್ತೀರಾ. ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಆ ಕೆಲಸದಲ್ಲಿ ದುಪ್ಪಟ್ಟು ಲಾಭ ಅನ್ನೋದು ಕಾಣ್ತಾ ಹೋಗ್ತೀರಾ. ಸ್ವಲ್ಪ ನಿಧಾನವಾಗಿ ಎಲ್ಲ ನಿಮ್ಮ ಸರ್ವ ಸಮಸ್ಯೆಗಳಿಂದ ನೀವು ಮುಕ್ತರಾಗಿ ನಿಮಗೆ ಅದೃಷ್ಟ ಅನ್ನೋದು ಕೂಡಿ ಬರುತ್ತೆ. ಆದಷ್ಟು ನೀವು ಈ ಶನಿ ಭಗವಾನರ ದೇವಸ್ಥಾನಕ್ಕೆ ಈ ಶನಿವಾರದ ದಿನ ಹೋಗಿ ತೈಲಾಭಿಷೇಕವನ್ನು ಮಾಡಿಸಿ ಎಳ್ಳೆಣ್ಣೆಯಿಂದ ಎಳ್ಬತ್ತಿಗಳನ್ನು ಹಚ್ಚೋದ್ರಿಂದ ನಿಮ್ಮ ಸರ್ವ ದೋಷಗಳು ಪಾಪಗಳು ಎಲ್ಲ ನಿರ್ಮೂಲನೆ ಆಗುತ್ತೆ. ಮತ್ತು ನೀವು ಆದಷ್ಟು ಈ ಎಳ್ಳು ಮತ್ತು ಬೆಲ್ಲವನ್ನು ಸೇರಿಸಿ ಈ ಏನೋ ಒಂಥರದ್ದು ತಿಂಡಿಗಳು ನಿಮಗೆ ಯಾವ ಥರ ಬರುತ್ತೆ ಅದನ್ನು ಮಾಡಿ ನೀವು ಈ ದೇವಸ್ಥಾನದಲ್ಲಿ ಭಕ್ತಾದಿಗಳು ಇದ್ದರೆ ಅವರಿಗೆ ಹಂಚತಕ್ಕಂಥದ್ದು. ಮತ್ತು ನೀವು ಆದಷ್ಟು ಮನೆಯಲ್ಲಿ ಈ ಎಳ್ಳು ಎಣ್ಣೆಯಿಂದ ದೀಪವನ್ನು ಹಚ್ಚೋದ್ರಿಂದ ನಿಮ್ಮ ಮನೆಯಲ್ಲಿ ತುಂಬಾ ಏನೋ ಒಂಥರ ಸಣ್ಣ ಸಣ್ಣ ವಿಷಯಕ್ಕೂ ವಾದ ವಿವಾದಗಳು ಜಗಳಗಳು ಏನಾದರೂ ಆಗ್ತಾ ಇದ್ದರೆ, ಮನಸ್ಸಿಗೆ ನೆಮ್ಮದಿ ಇಲ್ಲ ಅಂದರೆ, ಎಷ್ಟೇ ದುಡಿದ್ರೂ ಕೈನಲ್ಲಿ ಬಿಡುಗಾಸು ನಿಲ್ತಾ ಇಲ್ಲ ಅಂದರೆ, ಆದಷ್ಟು ನೀವು ವಾರಕ್ಕೆ ಒಂದು ಮೂರು ಸಲನಾದರೂ ಈ ಎಳ್ಳು ಎಣ್ಣೆ ತಂದು ದೀಪವನ್ನು ಹಚ್ಚೋದ್ರಿಂದ ನಿಮಗೆ ಅಖಂಡ ರಾಜಯೋಗ ಅನ್ನೋದು ಪ್ರಾಪ್ತಿಯಾಗುತ್ತೆ. ನಿಮಗೆ ಗೊತ್ತಿರೋರು ಹತ್ತಿರದಲ್ಲೇ ಇರೋರಾದರೆ ನಿಮ್ಮ ಜನ್ಮ ಜಾತಕವನ್ನು ಅವರ ಹತ್ರ ತೆಗೆದುಕೊಂಡು ಹೋಗಿ ತೋರಿಸಿ. ಈ ಗೋಚಾರ ಫಲ ಗೋಚಾರ ಫಲದಂತೆ ಕುಂಭರಾಶಿ ಜಾತಕದವರಿಗೆ ಈ ಶುಭ ಅಂದರೆ ಬುಧ ಅನ್ನೋದು ಒಂಬತ್ತನೇ ಮನೆಯಲ್ಲಿ ಶುಭ ಫಲಗಳನ್ನು ಕೊಡಲ್ಲ. ಸೂರ್ಯನು ಕೂಡ ಒಂಬತ್ತನೇ ಮನೆಯಲ್ಲಿ ಶುಭ ಫಲಗಳನ್ನು ಕೊಡ್ತಾ ಇಲ್ಲ. ಕುಜನು ಒಂಬತ್ತನೇ ಮನೆಯಲ್ಲಿ ಹಾಗೇ ಇದ್ದಾನೆ. ತಂದೆ ತಾಯಿ ಧಾರ್ಮಿಕ ವ್ಯಕ್ತಿಗಳಿಂದ ಅಂದರೆ ನಿಮಗೆ ಆದಷ್ಟು ಈ ಶಾಪ ಸಿಗುವ ಸಾಧ್ಯತೆ. ನಿಮ್ಮ ತಂದೆಗೆ ಕಷ್ಟಕಾಲ, ನಿಮಗೆ ಅಂದರೆ ಅನಾರೋಗ್ಯದ ಏನಾದರೂ ಒಂದು ಸಣ್ಣ ಪುಟ್ಟ ಅಪಘಾತಗಳು ಆಗುವಂತಹ ಸಾಧ್ಯತೆಗಳು ಕೂಡ ಇಲ್ಲಿ ಕಾಣ್ಬರ್ತಾ ಇದೆ. ಆದಷ್ಟು ನೀವು ಆದಷ್ಟು ಗುರು ಹಿರಿಯರಿಗೆ ನೀವು ತುಂಬಾ ಚೆನ್ನಾಗಿ ನೋಡ್ಕೋಬೇಕಾಗುತ್ತೆ. ಮತ್ತು ಅವಮಾನ ಅಂಥದ್ದು ಮಾಡಲೇಬಾರ್ದು. ನೀವು ಶನಿವಾರದ ದಿನ ಈ ನೀಲಿ ಬಣ್ಣದ ಬಟ್ಟೆಗಳನ್ನು ಧರಿಸಿ ಮತ್ತು ನೀವು
ಈ ವ್ಯಾಯಾಮ, ಧ್ಯಾನ, ಆಧ್ಯಾತ್ಮಿಕದ ಕಡೆ ಗಮನವನ್ನು ಹರಿಸೋದ್ರಿಂದ ನಿಮಗೆ ಎಲ್ಲ ಸಮಸ್ಯೆಗಳಿಂದ ನೀವು ಹೊರಗಡೆ ಅನ್ನೋದು ಬರ್ತೀರ ಮತ್ತು ನಿಮಗೆ ಶುಭ ಫಲಗಳೇ ದೊರೀತಾ ಹೋಗುತ್ತೆ. ಆದಷ್ಟು ಎಲ್ಲರೂ ಕೂಡ ಈ ರೀತಿ ಮಾಡಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.